Hello everyone, welcome back to Shruti Yash cooking channel. ಈ ರಾಗಿ ಹಲ್ವ ಎಲ್ಲರೂ ತಿಂದಿರ್ತೀರ ಮತ್ತು ಗೋಧಿ ಹಲ್ವನೂ ತಿಂದಿರ್ತೀರ ಅಲ್ವಾ? ನಾವು ಇವೆರಡೂ ಸೇರಿಸ್ಕೊಂಡು ಹಲ್ವ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಕಾಂಬಿನೇಷನ್ ಆಗಿ ತುಪ್ಪ ಆದರೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ನಾವು ಕಾಯಲ್ಲಿ ಮಾಡಿಕೊಂಡ್ರೆ ಅದನ್ನಾದರೂ ಹಾಕ್ಕೊಂಡು ತಿನ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ರಾಗಿ ಮತ್ತು ಗೋಧಿನ ಎರಡೂ ಮಿಕ್ಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೀಗ ಒಂದು ಬಟ್ಲಲ್ಲಿ ಒಂದು ಅರ್ಧ ಗೋಧಿನ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಬಟ್ಲಲ್ಲಿ ನಾನು 1 ಕಪ್ಪಷ್ಟು ರಾಗಿನ ಸೇರಿಸ್ಕೊತಾ ಇದ್ದೀನಿ. ಇದೆರಡೂ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಮುಚ್ಚಿಡಬೇಕಾಗತ್ತೆ. ಅಂದರೆ ಸೋಕ್ ಮಾಡಿ ಒಂದು ರಾತ್ರಿ ನೆನೆಸಿಟ್ಕೋಬೇಕಾಗತ್ತೆ. ನೀವು ಬೆಳಗ್ಗೆ ಮಾಡಬೇಕು ಅಂದರೆ ರಾತ್ರಿನೇ ನೆನೆಸ್ಕೋಬೇಕಾಗತ್ತೆ. ನೀವು ರಾತ್ರಿ ಮಾಡೋದಾದರೆ ಬೆಳಗ್ಗೆನೇ ನೆನೆಸಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಲ್ಲಿ ನಾನು ಒಂದು ಜಾರಿಗೆ ಗೋಧಿನ ನೆನೆಸಿದ್ನಲ್ಲ ಅದನ್ನು ಸೇರಿಸ್ಕೊಂಡು ರುಬ್ಕೊಂಬಂದಿದ್ದೀನಿ. ಇದ್ರದ್ದು ಹಾಲೆಲ್ಲ ತೆಗಿಬೇಕಾಗತ್ತೆ. ನಾವೀಗ ಸೋಸ್ಕೊಳ್ಳೋಣ ಇದನ್ನು. ರಾಗಿನೂ ಮತ್ತು ಗೋಧಿನೂ ಎರಡೂ ಅದೇ ಥರ ಮಾಡ್ಕೋಬೋದು. ನಿಮಗೆ ಪ್ರಪೋರ್ಷನ್ ಆಗಿ ರಾಗಿ ಕಮ್ಮಿ ಬೇಕು ಅಂದರೆ ಅರ್ಧ ಕಪ್ಪಷ್ಟು ರಾಗಿ ಹಾಕ್ಕೊಳ್ಳಿ, ಇಲ್ಲ 1 ಕಪ್ಪಷ್ಟು ಗೋಧಿನಾದರೂ ಹಾಕ್ಕೋಬೋದು. ಹೇಗೆ ಬೇಕಾದ್ರೂ ಹಾಕ್ಕೊಂಡು ಮಾಡ್ಕೋಬೋದು. ನಾವೀಗ ರಾಗಿನ ಮತ್ತು ಗೋಧಿನ ಎರಡನ್ನೂ ರುಬ್ಕೊಂಡು ಈ ಥರ ಚೆನ್ನಾಗಿ ಹಾಲು ತೆಗಿಬೇಕಾಗತ್ತೆ, ಚೆನ್ನಾಗಿ ಸೋಸ್ಕೋಬೇಕಾಗತ್ತೆ ಇದನ್ನು. ನೋಡಿ, ಈ ಥರ ಬರ್ತಾಯಿದೆ ಅದ್ರದ್ದು. ಇದನ್ನು ಸೇರಿಸ್ಕೊಂಡು ನಾವು ನೀರು ಹಾಕ್ಕೊಂಡು ಸ್ವಲ್ಪ ರುಬ್ಕೊಂಡು ಎಷ್ಟು ಹಾಲು ಬರುತ್ತೋ ಅಷ್ಟನ್ನು ತೆಗಿಬೋದು ನಾವು. ಈಗ ನಾವು ಕಾಯಿ ಕೂಡ ಸೇರಿಸ್ಕೋಬೇಕಾಗತ್ತೆ. ಈ 1 ಕಪ್ಪಷ್ಟು ಕಾಯಿನ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲ ಒಂದೆರಡು ಏಲಕ್ಕಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ಇಷ್ಟು ಹಾಲು ಆಗಿದೆ ನಮಗೆ. ಇದಕ್ಕೆ 1.5 ಕಪ್ ಅಲ್ವಾ ನಾವು ತೊಗೊಂಡಿದ್ದು, ಅಂದರೆ ಅರ್ಧ ಗೋಧಿ ಒಂದು ರಾಗಿ ತೊಗೊಂಡಿದ್ವಲ್ಲ, ಅಷ್ಟಕ್ಕೆ ನಮಗೆ 2.5 ಕಪ್ಪಷ್ಟು ನಮಗೆ ಬೆಲ್ಲ ಬೇಕಾಗುತ್ತೆ. ಅದನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಎಲ್ಲ ಅದು ಸ್ವಲ್ಪ ಬೆಲ್ಲ ಎಲ್ಲ ಮೆಲ್ಟ್ ಆಗಬೇಕಲ್ವ, ಕರಗಬೇಕಲ್ವ, ಅದಕ್ಕೆ ಸ್ವಲ್ಪ ಈ ಥರ ಎಲ್ಲ ತಿರುಗಿಸ್ಕೊತಾ ಇದ್ದೀನಿ. ಇದಕ್ಕೆ ನಾವು ಕಾಯಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಸೇರಿಸ್ಕೊಂಡ್ಮೇಲೆ ನಾವು ಅದನ್ನು ಕೂಡ ಸೋಸ್ಕೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ತಟ್ಟೆಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸವರ್ಸ್ಕೊತಾ ಇದ್ದೀನಿ. ನೋಡಿ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ನಾವು, ಕಾಯಿ ಹಾಲು ಮತ್ತು ರಾಗಿದು ಹಾಲು ಎಲ್ಲನೂ ಬೆಲ್ಲ ಎಲ್ಲ ಹಾಕಿದ್ವಲ್ಲ, ಅದ್ರದ್ದು ಕಸ ಕಡ್ಡಿ ಎಲ್ಲ ಇರುತ್ತೆ ಅಂತ ಸ್ವಲ್ಪ ಸೋಸ್ಕೊಂಡಿದ್ದೀನಿ. ಈ ಸ್ವೀಟ್ ಏನಾದರೂ ಜಾಸ್ತಿ ಬೇಕಾಗುತ್ತೆ ಅಂದರೆ ನೀವು 3 ಕಪ್ಪಷ್ಟು ನೀವು ಬೆಲ್ಲನ ಸೇರಿಸ್ಕೋಬೋದು. ನಾವೀಗ ದಪ್ಪ ಪಾತ್ರೆಯಲ್ಲಿ ಈ ಹಾಲನ್ನ ತಗೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಡೋಣ. ಸ್ಟಾರ್ಟಿಂಗಲ್ಲಿ ತಿರ್ಗಿಸ್ಕೊಳ್ತಾ ಬರಬೇಕಾಗುತ್ತೆ. ನಾವು ಕೈ ಬಿಡ್ದಂಗೆ ಇದನ್ನು ತಿರ್ಗಿಸ್ಕೋಬೇಕಾಗುತ್ತೆ. ನೋಡಿ, ಕನ್ಸಿಸ್ಟೆನ್ಸಿ ನೋಡಿ, ದಪ್ಪ ಆಗ್ತಾಯಿದೆ ಅಲ್ವಾ? ಚೆನ್ನಾಗಿ ಗಟ್ಟಿ ಆಗಬೇಕು, ಇದು ಚೆನ್ನಾಗಿ ಬೇಯಬೇಕಾಗುತ್ತೆ. ಸುಮಾರು ಒಂದು 30ರಿಂದ 40 ನಿಮಿಷ ಆದರೂ ಬೇಯಬೇಕಾಗುತ್ತೆ. ಮಧ್ಯದಲ್ಲಿ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ನಾವು ಇದನ್ನು ಕೈ ಬಿಡ್ದಂಗೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಈಗ ಸಿಮ್ಮಲ್ಲೇ ಇಟ್ಕೊಂಡು ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಟೈಮ್ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಮಿನಿಮಮ್ ಒಂದು 30 ನಿಮಿಷ ಆದರೂ ಇದು ಬೇಯಬೇಕಾಗತ್ತೆ. 40 ನಿಮಿಷ ಚೆನ್ನಾಗಿ ಬೆಂದಿರುತ್ತೆ ಇದು. ನಮಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ ದಪ್ಪ ಬಂದಿರುತ್ತೆ. ನೋಡಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಬಟ್ಲಲ್ಲಿ ನೀರು ತೊಗೊಂಡು ಇದನ್ನು ಸ್ವಲ್ಪ ಹಾಕ್ಕೊಂಡ್ರೆ ಅದು ತೇಲ್ತಾ ಇರಬೇಕಾಗುತ್ತೆ. ಅದು ತೇಲಿದರೆ ಅದು ಹದ ಬಂದಿದೆ ಕರೆಕ್ಟಾಗಿ ಅಂತ ಅರ್ಥ. ನೋಡಿ, ಇದು ಚೆನ್ನಾಗಿ ಇನ್ನೂ ಬರ್ತಾ ಇಲ್ಲ. ಈಗ ಇನ್ನೂ ನಾವು ಒಂದು 5ರಿಂದ 10 ನಿಮಿಷನಾದರೂ ಬೇಯಿಸ್ಕೊಳ್ಳೋಣ ಇದನ್ನು. ನೀವು ಮನೇಲಿ ಯಾರ್ದಾದ್ರೂ ಎಲ್ಪ್ ತೊಗೊಂಡು ಈ ಥರ ಕೈ ಬಿಡ್ದಂಗೆ ಇದನ್ನು ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ಇನ್ನೂ ಸಲ ನೋಡ್ತಾ ಇದ್ದೀನಿ. 10 ನಿಮಿಷ ಆದಮೇಲೆ ಇದನ್ನು ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ಈ ಥರ ಟೆಸ್ಟ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಅದು ಕುತ್ಕೋತಾ ಇದೆ ನೀರೊಳಗೆ. ಈ ಹದ ಬಂದರೆ ಸಾಕು, ಹಲ್ವ ರೆಡಿಯಾಗಿದೆ ಅಂತ ಅರ್ಥ. ನಾನು ಒಂದು ತಟ್ಟೆಯಲ್ಲಿ ತುಪ್ಪ ಸವರಿಟ್ಕೊಂಡಿದ್ನಲ್ಲ, ಅದಕ್ಕೆ ಸೇರಿಸ್ಕೊಳ್ಳೋಣ. ಅದಕ್ಕೆ ಸೇರಿಸ್ಕೊಂಡು ನಾವು ಇದಕ್ಕೆ ಮೇಲ್ಗಡೆ ನಾನು ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ ಮತ್ತು ಗೋಡಂಬಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಗಸಗಸೆನೇ ಹುರಿದ್ಬಿಟ್ಟು ಅದನ್ನಾದರೂ ಮೇಲೆ ಹಾಕ್ಕೋಬೋದು, ಇಲ್ಲ ಬಿಳಿ ಎಳ್ಳಿರುತ್ತಲ್ವ ಅದನ್ನಾದರೂ ಸೇರಿಸ್ಕೋಬೋದು ನೀವು. ಇದನ್ನು ಸ್ವಲ್ಪ ತಣ್ಣಗಾಗಬೇಕಾಗತ್ತೆ, ಒಂದು ಅರ್ಧ ಗಂಟೆಯಿಂದ ಒಂದು ಮುಕ್ಕಾಲು ಗಂಟೆ ಬಿಟ್ಟರೆ ತಣ್ಣಗಾಗತ್ತೆ. ನೀವು ನೀಟಾಗಿ ಕಟ್ ಮಾಡ್ಕೋಬೋದು. ಇದನ್ನು ಸ್ಕ್ವೇರ್ ಶೇಪಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಡೈಮಂಡ್ ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ಳಿ. ಬೇಸಿಗೆಗಂತೂ ತುಂಬ ಚೆನ್ನಾಗಿರುತ್ತೆ ಇದು ಮಾಡ್ಕೊಂಡು ತಿನ್ನೋದಕ್ಕೆ. ಎಲ್ಲರೂ ಇಷ್ಟಪಡ್ತಾರೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ ಮತ್ತು ಚಿಕ್ಕವ್ರಿಗೂ ಇಷ್ಟ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.